ಈ ಪ್ರಕೃತಿಯಂತೂ ನೋಡೋಕ್ಕೆ ತುಂಬ ಅದ್ಭುತವಾಗಿದೆ. ಈ ಬೀಸ್ತಿರೋ ಗಾಳಿ ಇರ್ಬೋದು, ಈ ಭತ್ತ ಗದ್ದೆ, ಇದೆಲ್ಲ ನೋಡೋಕ್ಕೆ ಒಂಥರ ತುಂಬಾ ಖುಷಿ ಅನಿಸುತ್ತೆ. ಮನಸ್ಸು ಒಂಥರ ಫ್ರೀ ಆಗುತ್ತೆ. ಇಂಥ ಸೌಭಾಗ್ಯ ನೋಡೋಕ್ಕೆ ಸಿಗೋದೇ ಅಪರೂಪ. ತುಂಬ ಚೆನ್ನಾಗಿದೆ. ಈ ಆಕಾಶ ಎಲ್ಲ ಒಂದು ಆಗಿರೋ ಕಲರು ತುಂಬಾ ಅದ್ಭುತ ಆಗಿದೆ. ಇಲ್ಲಿ ಯಾರೋ ಏನೋ ಕೆಲಸ ಮಾಡ್ತಿದ್ದಾರಲ್ಲ, ಏನು ಮಾಡ್ತಿದ್ದಾರೆ ನೋಡೋಣ, ಸ್ವಲ್ಪ ಮಾತಾಡ್ಸೋಣ. ಯಜಮಾನ್ರೆ ನಮಸ್ತೆ, ಏನು ಮಾಡ್ತಾಯಿದ್ದೀರಾ ನೀವು?
ನಿಮ್ದೇನಾ ಇದು ಗದ್ದೆ?
ಹಾ, ನಮ್ದೆ ನಮ್ದೆ.
ಹೌದಾ?
ಹಾ.
ಹಾ, ಬಹಳ ಸೂಪರ್ ಆಗಿ ಬೆಳೆದಿದ್ದೀರಾ.
ಹ್ಮ್. ಯಾರ್ಯಾರ ಗದ್ದೆಯಲ್ಲಿ ಬದ ಇದೆಲ್ಲ ಕುಯ್ಯಕ್ ಬಿಡಲ್ಲ, ನಮ್ ಗದ್ದೆಲ್ಲೇ ನಾವು ಕುಯ್ಬೇಕು.
ಹಾ. ಹಾ, ಹೌದಾ?
ಹ್ಮ್.
ಏನ್ ಮಾಡ್ತಾ ಇದ್ದೀರಾ ನೀವು? ಅದೇನದು ಹುಲ್ಲು?
ಇದು ಬ್ರೇಕ್ಫಾಸ್ಟಿಗೆ.
ಅದು ಹುಲ್ಲು ಬ್ರೇಕ್ಫಾಸ್ಟ್ ಇದೆ?
ಹಾ, ಬ್ರೇಕ್ಫಾಸ್ಟ್.
ಹೌದಾ?
ಹ್ಮ್. ನಿಮ್ ಹಾ, ಇದು ಹಸು ಆ, ಮತ್ತೆ ಬ್ರೇಕ್ಫಾಸ್ಟಿಗೆ ಬೇಕಲ್ಲ, ನಾವು ತಿಂದ್ರೆ ಸಾಕು.
ಅದನ್ನು ತಿಂತಾರ? ಓ, ಹಸುಗಳಿಗೆ.
ಹಾ, ಹಸುಗಳಿಗೆ.
ಓ, ನಾನು ಕನ್ಫ್ಯೂಸ್ ಮಾಡ್ಕೊಂಡೆ.
ಹ್ಮ್ ಹ್ಮ್ ನಾವು
ನಾನು ಅದು ನಿಮ್ಗೆ ಹಸುಗಳಿಗೆ ಹಾಕ್ತೀರಾ ಅಲ್ವಾ?
ಹಾ, ಹಸುಗಳಿಗೆ ಹಾಕಕ್ಕೆ. ಹಾ.
ಆ, ನಿಮ್ಗೆ ಬ್ರೇಕ್ಫಾಸ್ಟ್ ಅಂತೀರ, ಇಂಗ್ಲಿಷ್ ಎಲ್ಲ ಬರುತ್ತೆ ನಿಮ್ಗೆ?
ಹಾ, ಹೌದು, ನಾವು ಇಂಗ್ಲಿಷ್, ನಾವು ಮಾಸ್ಟ್ರು.
ಹೌದಾ? ಓ, ಮಾಸ್ಟರ್ ನೀವು?
ಹಾ, ಮಾಸ್ಟ್ರು ಮಾಸ್ಟ್ರು.
ಏನ್ ಹೆಸರು ನಿಮ್ದು?
ನಮ್ದು ಹೆಸರು ಕಪ್ಪೆರಾಯ ಅಂತ.
ಹಾ.
ಎಲ್ಲ ಮಾಸ್ಟ್ರು ಮಾಸ್ಟ್ರು ಮಾಸ್ಟ್ರು.
ಮಾಸ್ಟರ್ ಅಂದ್ರೆ ಸ್ಕೂಲಲ್ಲಿ ನೀವು ಪಾ- ಪಾಠ ಮಾಡ್ತೀರಾ?
ಇಲ್ಲ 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 ಇಲ್ಲ, ಸ್ಕೂಲಲ್ಲಿ ಪಾಠ ಮಾಡಲ್ಲ.
ಮತ್ತೆ? ಹಾ.
ಸ್ಕೂಲಲ್ಲಿ ಪಾಠ ಮಾಡೋ ಮೇಷ್ಟ್ರೆ ಬೇರೆ.
ಹಾ.
ಈಗ ನಾವು ಬೇರೆ ತರ ಮಾಸ್ಟರ್. ಅವರು ಡೇ, ನಾವು ನೈಟ್ ಅಲ್ಲಿ ಮಾತ್ರ ಮಾಸ್ಟರ್ ಕೆಲಸ ಮಾಡ.
ಏನ್ ಮಾಸ್ಟರ್ ನೀವು? ಓ, ನೈಟ್ ಕ್ಲಾಸ್ ತಗೋತೀರಾ ನೀವು?
ಹ್ಮ್, ನೈಟ್ ಕ್ಲಾಸ್ ತಗೊಳ್ತೀವಿ.
ಓ, ಹೌದಾ?
ಹ್ಮ್ ಹ್ಮ್ ಹ್ಮ್.
ಹಾ, ಏನು ನೀವು ಟೀಚಿಂಗ್ ಮಾಡ್ತೀರಾ ಅಲ್ಲಿ?
ಟೀಚಿಂಗು ಮದುವೆ ಆದವ್ರಿಗೆ ಮಾತ್ರ, ಮದುವೆ ಆಗದಿದ್ದವ್ರಿಗೆ ಟೀಚಿಂಗ್ ಮಾಡಲ್ಲ.
ಹಾ. ಓ, ಹೌದಾ?
ಮದುವೆ ಆದವರಿಗೆ ಹೊಸ್ದಾಗಿ ಏನಾದ್ರು ಅವ್ರಿಗೆ ಏನಾದ್ರು ಗೊತ್ತಿಲ್ದಿರೋದ್ನ ಹ್ಮ್ ನಾವು
ಹಾ. ಹಾ. ಅಲ್ಲ, ನೀವು ಕಪ್ಪೆರಾಯ ಅಂದ್ರೆ ಯಾರಿಗ್ ಗೊತ್ತಾಗಲ್ಲ ಅಂದ್ರೆ ಬೇರೆ ಏನ್ ಹೆಸರಿದೆ ನಿಮ್ದು?
ನಮ್ದು ಕಪ್ಪೆರಾಯ ಅಂತಾನೆ,
ಅಲ್ಲ, ಬೇರೆ ಏನ್ ಹೆಸರಿದೆ ಅಂದ್ರೆ ಅಲ್ಲ.
ಕೋವಿ ಮಾಸ್ಟ್ರು ಅಂತ.
ಓ, ಕೋವಿ ಮಾಸ್ಟರ್ ಅಂತ ನೀವು ಫೇಮಸ್ ಇಲ್ಲಿ ಅಲ್ಲ?
ಹ್ಮ್ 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 ಹ್ಮ್.
ಓ, ಇಲ್ಲಿ ಕಪ್ಪೆರಾಯ ಅಂದ್ರೆ ಯಾರಿಗ್ ಗೊತ್ತಾಗಲ್ಲ.
ಹಾ, ಕೋವಿ ಕೋವಿ ಮಾಸ್ಟರ್ ಅಂದ್ರೆ ಸಾಮಾನ್ಯ ಮಲೆನಾಡಲ್ಲಿ ಹೆಸರುವಾಸಿ ಅಂದ್ರೆ ಕೋವಿ, ಕೋವಿ ಮಾಸ್ಟರ್.
ಹಾ. ಹಾ, ಕೋ- ಕೋವಿ ಮಾಸ್ಟರ್.
ಕೋವಿ ಅಂದ್ರೆ ಇಲ್ಲಿ ಜಾಸ್ತಿ ನಮಗೆ ಸ್ವಲ್ಪ ಸೇಫ್ಟಿಗೋಸ್ಕರ ಇಟ್ಕೊಂಡಿರ್ತೀವಿ.
ಅಂದ್ರೆ ನೀವು ಈ ಬ- ಇದು ಗನ್ನಿಗೆಲ್ಲ ಟ್ರೈನಿಂಗ್ ಕೊಡ್ತೀರಾ? ಈ ಪೊಲೀಸ್ ಅವರೆಲ್ಲ ಫೀಲ್ಡ್ ಅಲ್ಲಿ ಕೊಡ್ತಾರಲ್ಲ. ಅಲ್ಲ.
<laughs> ಯಾವ ಗನ್ರಿ, ಯಾವ ಗನ್ನು ನೀವೆಲ್ಲ ಹೋಗಿದ್ದೀರಿ, ನಾವೆಲ್ಲ ಹೇಳ್ತಿದೀವಿ. ಯಾವ ಗನ್ನೆಲ್ಲ ಅಲ್ಲ, ನಮ್ದೇ ಬೇರೆ ಗನ್ ಇದು.
ಹೌದಾ? ಹಾ. ಹೌದಾ? ಅಂದ್ರೆ ನೀವು ರೂಮ್ ಅಲ್ಲಿ, ಅವರು ಫೀಲ್ಡ್ ಅಲ್ಲಿ ಟ್ರೈನಿಂಗ್ ಕೊಡ್ತಾರೆ, ನೀವು ರೂಮ್ ಅಲ್ಲಿ ಟ್ರೈನಿಂಗ್ ಕೊಡ್ತೀರಾ?
ಹ್ಮ್. ರೂಮಲ್ಲೇ ಟ್ರೈನಿಂಗ್ ತಗೊಳ್ಳೋದು, ಟ್ರೈನಿಂಗ್ ಕೊಡೋದು, ನಾವು ರೂಮಲ್ಲಿ ಕೊಡ್ತೀವಿ. ಹಾ ಹ್ಮ್.
ಓ, ನಿಮ್ಗೆ ಸ್ಟೂಡೆಂಟ್ ಎಲ್ಲ ತುಂಬಾ ಜನ ಇದ್ದಾರಾ?
ಅಯ್ಯೋ ತುಂಬಾ ಜನ ನೋಡಿ, ಈಗ್ಲೂ ಪುರ್ಸೊತ್ತಿಲ್ಲ, ಹುಲ್ ಕುಯ್ಕ ಬರ್ತೀನಿ ಅಂದ್ರೆ ಇಲ್ಲ ಮಾಸ್ಟರ್ ನೀವು ಬರ್ಬೇಕು ಅಂತ.
ಅಂದ್ರೆ ನೀವು ನೈಟ್ ಕ್ಲಾಸ್ ಮಾಡೋದು?
ನೈಟ್ ಕ್ಲಾಸ್ ಮಾಡೋರು.
ಹಾ.
ನೈಟ್ ಮಾತ್ರ.
ಹಾ.
ಡೈಲಿ ಯಾರ್ಯಾರು ಬೇಕೋ ಅವ್ರನ್ನ ಕರ್ಕೊಳ್ತೀವಿ, ಕರ್ಕೊಂಡು ನಾವು ನೈಟ್ ಮಾತ್ರ.
ಹಾ. ಹಾ.
ಹ್ಮ್ ನಿಮ್ದು ಊರು?
ನಮ್ದು ಬೆಂಗಳೂರು.
ಆ ಬೆಂಗ್ಳೂರಾ?
ಬೆಂಗಳೂರು. ಹಾ.
ಹ್ಮ್ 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 ಬೆಂಗಳೂರವರು.
ಬೆಂಗಳೂರು.
ಹ್ಮ್
ಹಾ, ಮತ್ತೆ ನೀವು ನೈಟ್ ಕ್ಲಾಸ್ ಅಲ್ಲಿ ಯಾರಿಗೆ ಟ್ರೈನಿಂಗ್ ಕೊಡೋದು?
ಮದ್ವೆ ಆದವ್ರಿಗೆ ಮಾತ್ರ.
ಓ, ಮದುವೆ ಆದವ್ರಿಗೆ ಮಾತ್ರ.
ಹ್ಮ್ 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 ಹೌದೌದು.
ಹಾ ಹಾ. ಮದುವೆ ಆದವ್ರಿಗೆ. ಹೌದಾ?
ಹ್ಮ್ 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 ನೀವು ಈ ಕಡೆ ಯಾವ ಕಡೆ ಹೊರಟವ್ರು?
ನಾವಂದ್ರೆ ಇಲ್ಲಿ ತುಂಬಾ ಚೆನ್ನಾಗಿತ್ತಲ್ಲ ಪ್ರಕೃತಿ, ಹಿಂಗೆ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ.
ಹಾ ಶಬಾಸ್, ನೀವು ಬೇಕು, ಇಂಥವ್ರು ಬೇಕು. ಎಲ್ಲ ಪುಸ್ಕು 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 ಅಂತ ಆ ಕಡೆ ಈ ಕಡೆ ತಿರ್ಗಾಡ್ತಾರೆ.
ಯಾಕಂದ್ರೆ ನಮ್ ಕಡೆಯವ್ರಿಗೆ ಈ ಭತ್ತದೆಲ್ಲ ಸ್ವಲ್ಪ ತಿಳಿಸೋಣ ಅಂತ.
ಹಾ
ಕೆಲವರಿಗೆ ಒಂದು ಸೋಷಿಯಲ್ ಮೀಡಿಯಲ್ಲಿ ಮೊನ್ನೆ ನೋಡಿದೆ ನಾನು, ಆ ಭತ್ತ ಅಂದ್ರೆ ಹೆಂಗ್ ಬರುತ್ತೆ ಅಂತ ಕೇಳಿದ್ರೆ ಒಂದು ಹುಡುಗಿ, ಅವಳಿಗೆ ಭತ್ತ ಅಂದ್ರೆ ಏನಂತ ಗೊತ್ತಿಲ್ಲ.
ಹಾ ಹಾ
ಹೆಂಗೆ ಇದು ರೆಡಿ ಆಗುತ್ತೆ, ಇದು ಭತ್ತ ಅಂದ್ರೆ ಏನು ಅಂದ್ರೆ ಅದು ಇದಕ್ಕೆ ಹಾಕಿ ಇದನ್ನ ಮಾಡಿ ಅದನ್ನು ಮಾಡಿ ಇದನ್ನ ಮಾಡಿ ಇದಾಗುತ್ತೆ ಅಂತ.
ಹಾ ಈಗ ಏನಾಗಿದೆ ಅಂದ್ರೆ ಹ್ಮ್
ಎಂತ ವಿಪರ್ಯಾಸ ಅಂದ್ರೆ ಈ ಈಗ ಏನ್ ನಮ್ಮ ಮತ್ತೆ ಎಜುಕೇಶನ್ ಏನ್ ಕಲಿಸ್ತಾ ಇದ್ದಾರೆ ಅಂತ ಗೊತ್ತಾಗ್ತಿಲ್ಲ.
ಇಲ್ಲ, ಒಂದು ಕಾಲ ಬರ್ಬೋದು, ಒಂದ್ ಕಾಲ ಬರುತ್ತೆ.
ಹಾ.
ಈಗ ನಮ್ಮ ನಿಮ್ ಕಾಲದಲ್ಲಿ ಪಾಪ ನೀವೆಲ್ಲ ಹೋಗೋರು ಗದ್ದೆ ಮಾಡಿದಾರೆ ನೋಡೋಣ ರೈತರು ಏನ್ ಕಷ್ಟ ಪಡ್ತಾ ಇದಾರೆ ಅಂತ ಶೂಟ್ ಮಾಡಕ್ ಬಂದ್ರಿ.
ಹಾ. ಖಂಡಿತ.
ಇನ್ನೊಂದ್ ಕಾಲ ಬರ್ಬೋದು, ಅವಾಗ ನಿಮ್ ಮಕ್ಕಳು ಮರಿ ಮಕ್ಕಳು ಟೈಮಲ್ಲಿ ಈ ಭತ್ತ ಯಾವ ಮರದಲ್ಲಿ ಆಗೋದು?
ಹಾ. ಹಾ. ಖಂಡಿತ ಖಂಡಿತ. ಅಲ್ಲ, ಈಗ್ಲೇ ಗೊತ್ತಿಲ್ಲ, ಈಗ್ಲೇ ಗೊತ್ತಿಲ್ಲ.
ಖಂಡಿತ. ಈಗ ಹಾ ಈಗ್ಲೇ ಗೊತ್ತಿಲ್ಲ ಜನಗಳಿಗೆ, ಕೆಲವರಿಗೆ ಗೊತ್ತಿಲ್ಲ.
ಹ್ಮ್.
ಈಗ್ಲೂ ನೋಡಿ, ಅಲ್ಲಿ ಅಲ್ಲಿ ನೋಡಿ, ಆ ಮೊಬೈಲ್ ಇದ್ರೆ ತಕೊಳ್ಳಿ ನೋಡಿ, ಅಲ್ಲಿ ನೋಡಿ ಎಲ್ಲ ಬಿದ್ದು ಈ ಮಳೆಗೆ, ಈ ಮಳೆ ಗಾಳಿಗೆ, ಈಗ ಈ ವರ್ಷ ಮಳೆನೂ ಜಾಸ್ತಿ.
ಹ್ಮ್. ಹ್ಮ್. ಹಾ. ಆಯ್ತು. ಹಾ, ಎಲ್ಲ ಬಿದ್ದು ಹೋಗ್ಬಿಟ್ಟಿದೆ ಅಲ್ಲ. ಹಾ.
ಇಂಥ ಟೈಮಲ್ಲಿ ನಾವು ಈ ಭತ್ತ ಬೆಳೆಯೋರಿಗೆ ಜೋಳ ರಾಗಿ ಇಂಥದ್ದು ಬೆಳಿತಾರಲ್ಲ, ಆಹಾರ ಬೆಳೆಗಳಿಗೆ ಸ್ವಲ್ಪ ಸರ್ಕಾರನು ಜಾಸ್ತಿ ಆದ್ಯತೆ ಕೊಡ್ಬೇಕು.
ಹಾ. ಆಹಾರ ಬೆಳೆಗಳು. ಹಾ. ಹಾ.
ಯಾಕಂದ್ರೆ ಇಲ್ಲಿ ಸಮಸ್ಯೆ ರೈತರಿಗೆ ಇದೆ, ಭತ್ತದೇ ಸಮಸ್ಯೆ ಇದು.
ಆ, ಈಗ ಯಾರು ಭತ್ತ ಬೆಳಿತಿಲ್ಲ ಅಲ್ವಾ?
ಹಂದಿ ಭತ್ತ ಬೆಳೆಯಕ್ಕೆ ಹಂದಿ, ನವಿಲು, ಕೋಳಿ, ಈ ಗಾಳಿಗೆ ಈ ಮಳೆಗೆ ಹಾನಿಯಾಗದ್ ಕಂಡ್ರೆ.
ತುಂಬಾ ಕಡಿಮೆ. ಹಾ.
ನಿಮ್ಮ ಹೆಸರು?
ನನ್ನ ಹೆಸರು ರಾಣ ರಾಣ ಪ್ರತಾಪ್ ಅಂತ.
ರಾಣಾ ಪ್ರತಾಪ್ ಅವ್ರೆ, ಈ ತರ ಎಲ್ಲ ಕಂಡ್ರೆ ಯಾರು ಬೆಳಿತಾರೆ ಹೇಳಿ?
ಹಾ. ಹಾ.
ಈಗೆಲ್ಲ ಗದ್ದೆಗಳೆಲ್ಲ ತೋಟಗಳಾಗಿದಾವೆ, ಈಗ ಯಾರು ಮಾಡ್ತಿಲ್ಲ.
ಹಾ. ಅಲ್ಲ, ಏ ಅಲ್ಲ, ನಾನು ಅನ್ಕೊಳ್ಳೋದು ಈಗ ಇದು ನಮ್ಗೆ ಬಹಳ ಮುಖ್ಯ, ಇದು ಭತ್ತ ಆಹಾರ ನೋಡಿ, ಅನ್ನನೇ ಪ್ರಾಣ ಅಂತ.
ಮಾಡೋದು ತುಂಬಾ ಮುಖ್ಯ. ಹೌದು,
ಅನ್ನ ಇಲ್ಲ ಅಂದ್ರೆ ಮನುಷ್ಯನೇ ಇಲ್ಲ.
ಮನುಷ್ಯನೇ ಇಲ್ಲ.
ಅಂತದ್ರಲ್ಲಿ ಇದಕ್ಕೆ ಯಾಕೆ ಈ ಸರ್ಕಾರನು ಪ್ರಾಮುಖ್ಯತೆ ಕೊಡ್ತಾ ಇಲ್ಲ? ಏನ್ ಪ್ರಾಬ್ಲಮ್ ಇದೆ?
ಏನಾಗಿದೆ ಅಂದ್ರೆ ಭತ್ತದಲ್ಲಿ ಪ್ರಾಫಿಟ್ ಕಮ್ಮಿ. ಈಗ ನಮಗೆ ತಿನ್ನಕ್ಕೋಸ್ಕರ ಮಾಡ್ಕೋಬೇಕು.
ಹಾ ಹಾ
ಇದಕ್ಕೆ ಏನಾಗಿದೆ ಅಂದ್ರೆ ಕೆಜಿ ಮೂವತ್ತು ರೂಪಾಯಿ.
ಹಾ. ಹಾ.
ಈಗ ನೀವೊಂದು ಲೀಟ್ರು ಇಲ್ಲೇ ಸಿಗಂತ ನೀರು, ಒಳ್ಳೆಲೆ ಸಿಗುತ್ತೆ ನೀರು.
ಹಾ. ಹಾ.
ಅದೇ ನೀರ್ನ ಒಂದು ಲೀಟರ್ ತಗೊಂಡೋಗಿ ಪ್ಯಾಟೆ ಕಡೆ ಇಟ್ರೆ ಇಪ್ಪತ್ತು ರೂಪಾಯಿ ಒಂದ್ ಲೀಟರ್ ನೀರಿಗಿದೆ.
ಹೌದೌದು.
ಆದ್ರೆ ಈ ಭತ್ತಕ್ಕೆ ಬೆಲೆ ಇಲ್ಲ ಈಗ.
ಹಾ. ಅದು ಅಕ್ಕಿ ಮಾಡಿ ಈಗ ಬ್ಯಾಡ್ದಿದ್ದು ನಮ್ಮಲ್ಲೆಲ್ಲ ಬೆಂಗಳೂರಲ್ಲಿ ಐವತ್ತು ರೂಪಾಯಿ ಎಂತ ಲಾಟ್ ಬಿಟ್ಟು ಹಾಕಿದ್ದು.
ಈಗ ಇದನ್ನ ಕಷ್ಟಪಟ್ಟು ಲಾಟ್ ಪುಟ್ ಅಕ್ಕಿಗೂ ಐವತ್ತು ರೂಪಾಯಿ. ಇಲ್ಲಿ ರೈತರಿಗೆ ಬೆಲೆ ಸಿಗಲ್ಲ.
ಹೌದು.
ನಾವು ಬೆಳೆದಿರ್ತೀವಿ, ಕಾಗೆಯಿಂದ ನವಿಲು, ಗಿಳಿ, ಹಂದಿ, ಈ ಮಳೆಯಿಂದ ಹಾನಿಯಾಗಿದ್ದು ಇದನ್ನೆಲ್ಲ ಕೂಡಿ ನಾವೇನೋ ಮಾಡಿ ಸರ್ಕಸ್ ಮಾಡಿ ಸ್ವಲ್ಪ ಬೆಳೆದಿರ್ತೀವಿ.
ಹಾ. ಹ್ಮ್. ಹಾ.
ಅದಕ್ಕೊಂದು ಒಳ್ಳೆ ರೇಟ್ ಸಿಗ್ತಾ ಇಲ್ಲ ಈಗ.
ಈಗ ಇರೋದ್ರಲ್ಲಿ ಏನ್ ಮಾಡ್ತಿದಾರೆ ಅಂದ್ರೆ ಇದ್ರಲ್ಲಿ ಏನು ಆಗ್ತಾ ಇಲ್ಲ ಅಂತ ಎಲ್ಲ ತೋಟ ಮಾಡ್ತಿದ್ದಾರೆ.
ಹಾ
ಇನ್ನೊಂದು ಮುಂದೆ ಒಂದು ಕಾಲ ಬರ್ಬೋದು, ಆ ಏನಂದ್ರೆ ಅದೇ ಅಕ್ಕಿ ಯಾವ ಮರದಲ್ಲಿ ಆಗುತ್ತೆ, ಇದು ಹೆಂಗಾಗುತ್ತೆ ಅಂತ ಫೋಟೋ ಈಗ ನೀವು ವಿಡಿಯೋ ಮಾಡಿದ್ದೀರಲ್ಲ, ಅದ್ ನಾವು ಮಕ್ಳಿಗೆ ತೋರ್ಸ್ಬೇಕಾಗುತ್ತೆ.
ಹಾ ಹೌದೌದು.
ಇನ್ನು ಮುಂದಕ್ಕೆ ಗದ್ದೆ ಯಾರು ಮಾಡೋದಿಲ್ಲ.
ಅಂದ್ರೆ ನೀವು ಹೇಳೋದು ಮುಂದಕ್ಕೆ ಎಲ್ಲರ ಮನೆಯಲ್ಲೂ ಕಾರ್ ಇರುತ್ತೆ, ದೊಡ್ಡ ದೊಡ್ಡ ಬಂಗ್ಲೆ ಇರುತ್ತೆ, ಚಿನ್ನ ಇರುತ್ತೆ, ಆ, ತಟ್ಟೆಲ್ಲ ಅನ್ನನೇ ಇರಲ್ಲ.
ಬಂಗ್ಲೆ ಇರುತ್ತೆ, ಚಿನ್ನ ಇರುತ್ತೆ, ಎಲ್ಲ ಇರುತ್ತೆ, ತಟ್ಟೆಲಿ ಅನ್ನ ಇರಲ್ಲ, ಅನ್ನ ಇರಲ್ಲ.
ಹಾ
ನೋಡಿ, ಈಗ ಮಕ್ಳಿಗೆ ಫ್ಯೂಚರ್ಗೆ ಗನ್ ಬೇಕು, ರೈಫಲ್ ಬೇಕು, ಇವರಿಗೆ ಸೆಕ್ಯೂರಿಟಿ ಹಾ ರೈಫಲ್ ಬೇಕು.
ಹಾ ಹಾ ನ್ಯೂಕ್ಲಿಯರ್ ವೆಪನ್ ಬೇಕು. ಹಾ
ತಿನ್ನಕ್ಕೆ ತಟ್ಟೆಯಲ್ಲಿ ಎತ್ತಿ ಎತ್ತಿ ತಿನ್ನಕ್ಕೆ ಅನ್ನನೇ ಇರಲ್ಲ.
ಹಾ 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 ಅಂದ್ರೆ ನೀವೇನ್ ಹೇಳ್ತಿದ್ದೀರಾ ಅಂದ್ರೆ ಗನ್ ಎತ್ತಕ್ಕೆ ಇವ್ರಿಗೆ ತಾಕತ್ ಇರಲ್ಲ.
ಇವ್ರಿಗೆ ತಿಕ್ಕಕ್ಕೆ ತಿಕ್ಕದಲ್ಲಿ ಬಲ ಇರಲ್ಲ, ಆದ್ರೂ ಎತ್ತಕ್ಕೆ ತಿಕ್ ತಾಕತ್ ಇರಲ್ಲ, ತಿನ್ನ ತಿಕ್ಕದಲ್ಲಿ ತಾಕತ್ ಇರಲ್ಲ.
ಹಾ ಹಾ ಹೌದು.
ಹಾ, ಆವಾಗ ತಿಂದ್ರೆ ತಾನೇ ತಾಕತ್ ಬರೋದು.
ಹಾ ಈಗ ಇನ್ ಚಿಕನ್ ಎತ್ತಕ್ಕಾಗಿದ್ರೆ ಗನ್ ಎಲ್ಲಿ ಎತ್ತೋದು ಅವ್ರು?
<laughs> ಕರೆಕ್ಟ್ ಆಗಿ ಹೇಳಿದ್ರಿ.
ಓ ಒಳ್ಳೆ ನೀವು ಮಾತುಗಾರರು, ಬಹಳ ಇಷ್ಟ ಆಯ್ತು ನನಗೆ.
ಹಾ, ನಾವು ಕೃಷಿಕರ.
ಮತ್ತೆ ಈಗ ನೀವು ಆ, ಏನು ಕೋವಿ ಮಾತಂದ್ರಿ, ಈ ಮದುವೆ ಆದವರಿಗೆ ನಾನು ಕಲ್ಸೋದು ಅಂತ.
ಹ ಹಾ ಹಾ
ಹ? ಇದು ಅಂದ್ರೆ ನಿಮ್ದು ಏನ್ ಕಾನ್ಸೆಪ್ಟ್ ಈಗ?
ಇದು ನಮ್ದು ಕಾನ್ಸೆಪ್ಟ್ ಅಂದ್ರೆ ನಮ್ದು ಇದು ಕೋಳಿ ಕಟ್ಟೋದೊಂದು ಕಾನ್ಸೆಪ್ಟ್ ಇಟ್ಕೊಂಡಿದೀವಿ.
ಕೆಲವರು
ಅಂದ್ರೆ ಮುಂಚೆ ಎಲ್ಲ ತಿಂದು ಸ್ವಲ್ಪ ಚೆನ್ನಾಗಿ ಬಲಿಷ್ಠವಾಗಿರ್ತಿದ್ರು, ಹಾ ಆಗಿನ ಚೆನ್ನಾಗಿ ಬೆಳಿತಾ ಇದ್ರು.
ಹಾ ಅಂದ್ರೆ ಆರ್ಗ್ಯಾನಿಕ್ ಆಗಿ ಬೆಳೀತಿದ್ರು. ಹಾ ಹಾ ಚೆನ್ನಾಗಿ ಎಲ್ಲ
ಅವಾಗೇನು ಪ್ರಾಕ್ಟೀಸ್ ಬ್ಯಾಡ್ದಿತ್ತು. ಹಾ, ಇವಾಗ ಏನಾಗಿದೆ ಅಂದ್ರೆ ಈಗ ಜನಗಳಿಗೆ ತಾಕತ್ತಿಲ್ಲ.
ತಾಕತ್ತಿಲ್ಲ, ಕೆಮಿಕಲ್ ಎಲ್ಲ ತಿಂದು ಆ, ಎಲ್ಲ
ಹಾ, ಕೆಮಿಕಲ್, ಈ ಎಗ್ ರೈಸು, ಗೋಬಿ ಮಂಚೂರಿ, ಅದು ಆಳು ಮೂಳೆಲ್ಲ ತಿಂದು, ಪಿಜ್ಜಾ ಬರ್ಗರ್ ತಿಂದು ಆ ಶಕ್ತಿ ಇಲ್ಲ.
ಪಿಜ್ಜಾ, ಬರ್ಗರು, ಸಿಗರೇಟು, ಬೀಡಿ. ಹಾ
ಹಾಗಾಗಿ ಅಂತವರಿಗೆ ಹೆಂಗೆ ಹೆಂಗೆ ಏನ್ ಮಾಡ್ಬೇಕು ಅನ್ನೋದನ್ನ ಒಂದು ನಾವು ಟ್ರೈನಿಂಗ್ ಕೊಡೋ ಉದ್ದೇಶ ಮಾಡ್ತಾ ಇದೀವಿ.
ಟ್ರೈನಿಂಗ್ ಕೊಡ್ತೀವಿ.
ಹೌದು. ಹ್ಮ್,
ಈಗ ನಾವು ಬರ್ಬೋದಾ ನಿಮ್ ಟ್ರೈನಿಂಗಿಗೆ?
ನಿಮಗ್ ಮದ್ವೆ ಆಗಿದ್ಯಾ?
ಇಲ್ಲ ಇಲ್ಲ, ಮದುವೆ ಆಗಿಲ್ಲ.
ಮದ್ವೆ ಆಗ್ದಿದ್ದವ್ರಿಗೆ ನಾವು ಕಲ್ಸ್ಕೊಡಲ್ಲ, ಮದ್ವೆ ಆದವ್ರಿಗೆ ಮಾತ್ರ.
ಯಾಕೆ ಯಾಕೆ?
ಮದ್ವೆ ಆಗ್ದಿದ್ದವ್ರು ನೀವು ಊರೆಲ್ಲಾ ನೀವು ಶೂಟ್ ಮಾಡ್ಕೊಂಡ್ ಬಂದು ನಾಳೆ ಯಾವ್ದ್ಯಾವ್ದ್ ನಾವು ಹೊಡ್ಕ ಬಂದ್ರೆ ನಾವು ಜೈಲಿಗೆ ಹೋಗ್ಬೇಕಾಗ್ತದೆ.
ಹಾ ಹಾ ಓ, ಈಗ ಟ್ರೈನಿಂಗ್ ಟ್ರೈನರ್ ಅವ್ರನ್ನ ಕರ್ಕೊಂಡೋಗಿ ಜೈಲಿಗೆ ಹಾಕ್ತಾರೆ.
ಆ ನಮ್ನ ಕರ್ಕೊಂಡೋಗಿ ಜೈಲಿಗೆ ಹಾಕಿ ಬಡಿತಾರೆ. ಆ ಆ ಮತ್ತೆ ನಾವ್ ಅದಕ್ಕೆ ಆ ಮದ್ವೆ ಆದವ್ರಿಗೆ ಮಾತ್ರ.
ಒಳ್ಳೆ ತಲೆ ಮಾತ್ರ. ಅಂದ್ರೆ ನಿಮ್ದೇ ಟ್ರೈನಿಂಗು ಮದುವೆ ಆದವ್ರಿಗೆ ಮಾತ್ರ. ಹಾ ನೀವು ರೂಮಲ್ಲೇ ಟ್ರೈನಿಂಗ್.
ಹಾ, ರೂಮಲ್ಲೇ ಟ್ರೈನಿಂಗ್ ಕೊಡೋದು.
ಹಾ
ಹ್ಮ್, ಒಂದು ಹಿಂಗೊಂದ್ ದೊಡ್ಡ ಆಳೆ ಇಡ್ತೀವಿ, ಅದ್ರ ಮಧ್ಯದಲ್ಲಿ ಒಂದ್ ಸೆಂಟರ್ ಪಾಯಿಂಟ್ ರೆಡ್ ಮಾರ್ಕ್ ಇಡ್ತೀವಿ, ಶೂಟ್ ಮಾಡಕ್ ಹೇಳ್ತೀವಿ, ಶೂಟ್ ಮಾಡ್ತಾರೆ.
ಹಾ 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 ಕರೆಕ್ಟಾಗಿ ಹೇಳ್ತೇನೆ.
ಹಂಗೆ. ಹಾ, ಕರೆಕ್ಟ್ ಆಗಿ ಹೇಳ್ಕೊಡ್ತೀವಿ.
ಹಾ ಸರಿ, ಈಗ ನಿಮ್ದು ಟ್ರೈನಿಂಗ್ ಬಹಳ ಚೆನ್ನಾಗಿದೆ. ನಮ್ ಬೆಂಗಳೂರು ಕಡೆ ತುಂಬಾ ಪ್ರಾಬ್ಲಮ್ ಇದೆ, ಅಂತವ್ರನ್ನೆಲ್ಲ ಕಳ್ಸ್ಕೊಡ್ತೀನಿ ನಿಮ್ಮ ಟ್ರೈನಿಂಗ್ ಸೆಂಟರ್.
ಹಾ, ಖಂಡಿತವಾಗ್ಲು. ನನ್ನ ನಂಬರ್ ನೆನ್ಪಿಟ್ಕೊಳ್ಳಿ, ಒಂದು ಸೊನ್ನೆ ಸೊನ್ನೆ ಎರಡು ಮೂರು ಮತ್ತೆ ಸಿಕ್ಕಾಬಟ್ಟೆ ಸೊನ್ನೆ.
ಹಾ ಆಯ್ತು ಆಯ್ತು. ಹಾ ಹಾ ಆಯ್ತು ಆಯ್ತು, ಖಂಡಿತ ಇದು ನಾನು ಸೇವ್ ಮಾಡಿಕೊಂಡು ಅಲ್ಲಿಂದ ಬೆಂಗಳೂರಿಂದೆಲ್ಲ ಕಳ್ಸ್ಕೊಡ್ತೀನಿ.
ಹಾ, ಖಂಡಿತ.
ಮತ್ತೆ ಇನ್ನೊಂದು ಏನಂದ್ರೆ, ಈ ಭತ್ತಕ್ಕೆ ಸರ್ಕಾರ ಬಹಳ ಪ್ರಾಮುಖ್ಯತೆ ಕೊಡ್ಬೇಕು ಅಂತ ನಿಮ್ದು ಒಂದು ಆ, ಇದು ಅಭಿಮತ.
ಹಾ, ಅಭಿಮಾನ ನಮ್ದು ಈ ಭತ್ತಕ್ಕೆ ಒಂದು ತುಂಬಾ ಒಂದು ಇಂಪ ನೋಡಿ, ನೀವು ಕುತ್ತಿಗೆಯಲ್ಲಿ ಏನ್ ಹಾಕ ಬಂದಿರಿ ನೋಡಲ್ಲ ಜನ, ನೀವು ಕೈಲಿ ಯಾವ ಮೊಬೈಲ್ ಇಟ್ಕೊಂಡಿದ್ದೀರಿ ನೋಡಲ್ಲ ಜನ, ಆಯ್ತಾ?
ಹಾ ಅಭಿಮತ. ಹಾ ಹ್ಮ್. ಹೌದು ಹೌದು.
ನೀವ್ ಹೆಂಗಿದ್ದೀರಿ, ಯಾವ ತಾಕತ್ತಲ್ಲಿ ಯಾವ ಮುಷ್ಟಿಲಿ ಇದ್ದೀರಿ ಅನ್ನೋದಕ್ಕೆ ನೀವು ಏನ್ ಹಿಡಿಯಕ್ಕೂ, ನೀವು ಚಿನ್ನ ಹಾಕಕ್ಕೂ ಮೊಬೈಲ್ ಹಿಡಿಯಕ್ಕೂ ಎಲ್ಲದಕ್ಕೂ ನೀವು ಬಟ್ಟೆ ಹಾಕಕ್ಕೂ ಬೇಕು.
ಅದೆಲ್ಲ ಹಾಕೋಕ್ಕಿಂತ ಮೊದಲು ನಾವಿರ್ಬೇಕಲ್ಲ, ನಾವಿರ್ಬೇಕಂದ್ರೆ ಅನ್ನ ತಿನ್ಬೇಕು.
ಮೊದ್ಲು ನಾವಿರ್ಬೇಕಲ್ಲ, ನಾವ್ ಜೀವಂತವಾಗಿರ್ಬೇಕು. ನಾವ್ ಜೀವಂತವಾಗಿರ್ಬೇಕಂದ್ರೆ ಅನ್ನ ತಿನ್ಬೇಕು.
ಹೌದು, ಅದಿರ್ಬೇಕು.
ಅನ್ನ ತಿನ್ಬೇಕಂದ್ರೆ ಅದ್ ಹೆಂಗ್ ಮಾಡ್ಬೇಕು, ಹೆಂಗ್ ನೋಡ್ಬೇಕು, ಅದ್ರದ್ದು ಕಷ್ಟ ರೈತರಿಗೆ ಗೊತ್ತು.
ಹಾ, ಹೌದು, ಹಾ,
ಅದು ಅಲ್ಲಿ ಕೂತ್ಕೊಂಡು ತಿನ್ನೋರಿಗೆ ಗೊತ್ತಾಗಲ್ಲ.
ಗೊತ್ತಾಗ
ಅವ್ರಿಗೇನೋ ಒಂದ್ ಅಂಗಡಿಗೆ ಹೋದ್ರೆ ಒಂದ್ ಕೆಜಿ ಅಕ್ಕಿ, ಆ ಅಕ್ಕಿದು ತಗೊಬಂದು ಅದ್ರದ್ದು ವ್ಯಾಲ್ಯೂ ಏನು ಅಂತ ಅವ್ರಿಗೆ ಗೊತ್ತಿರಲ್ಲ.
ಕೊಡಿ ಅಂತ. ಹೌದು.
ಹಿಂಗ್ ಬಂದು ನೋಡಿ ನಮ್ ರೈತರನ್ನ ನೋಡಿ ಕಷ್ಟ ಪಡೋದ್ನ ನೋಡಿ ಇದಕ್ಕೊಂದು ಪ್ರಮುಖ ಬೆಲೆ ಕೊಡ್ಬೇಕು ಅಂತ
ಅಲ್ಲ, ನಿ- ಅವನು ನಿಜವಾಗ್ಲೂ ಇದು ತುಂಬಾ ಮುಖ್ಯ, ಇದು ತುಂಬಾ ಮುಖ್ಯ ಅನ್ನ.
ಮುಖ್ಯ ತುಂಬಾ ಅನ್ನ. ಮತ್ತೆ ಈ ಈ ಇದಕ್ಕಿಂತ ಮಿಕ್ಕಿ ಬೇರೆ ಏನು ಇಲ್ಲ ನನ್ ಜೀವನದಲ್ಲಿ, ಏನು ಇಲ್ಲ.
ಹೌದು ಹೌದು ಹೌದೌದು
ನೀವು ಬೇಕಾದ್ರೆ ಏನು ಇಲ್ಲ ಅಂದ್ರೆ ಇದನ್ನ ತಿಂದು ಮಲ್ಕೋಬಹುದು.
ಹೌದು.
ಸಾಂಬಾರ್ ಬೇಕು, ಚಟ್ನಿ ಬೇಕು, ಏನು ಬೇಕು ಅಂತಾನಿಲ್ಲ.
ಯಾಕಂದ್ರೆ ಈಗ ನಮ್ಮ ಹಾ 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 ಜೀವನ ಮಾಡ್ಬೋದು.
ಬರೀ ಗಂಜಿಗೆ ಒಂದ್ ಕಲ್ಲು ಉಪ್ಪು ಹಾಕಿ ತಿನ್ಕೊಂಡು ಜೀವನ ಮಾಡ್ಬೋದು, ಜೀವನ ಮಾಡ್ಬೋದು.
ಏನು ಇಲ್ಲ ಅಂದ್ರೂ ಅನ್ನ ಒಂದಿದ್ರೆ ಅವನು ಬದುಕಿ ಬಾಳ್ಬೋದು.
ಇದು ಬೇಕು ಬೇಕು ಬದುಕಿ ಬಾಳ್ಬೋದು.
ಅದಕ್ಕೆ ಸರ್ಕಾರ ಈ ಕಡೆ ತುಂಬಾ ಗಮನ ಇಡ್ಬೇಕು. ಯಾಕಂದ್ರೆ ಎಲ್ಲಿ ನಾನ್ ನೋಡ್ದಂಗೆ ತುಂಬಾ ಕಡೆ ನೋಡ್ಕೊ ಬಂದೆ, ಗದ್ದೆಗಳೇ ಇಲ್ಲ, ಎಲ್ಲ ಗದ್ದೆಗಳೇ ಇಲ್ಲ.
ಎಲ್ಲ ತೋಟ, ಎಲ್ಲ ತೋಟ ಆಗಿದೆ, ತೋಟ ಆಗಿದೆ.
ಹಾಗಾದ್ರೆ ಇನ್ನು ಮುಂದೆ ಬಂದು ಅಡಿಕೆ ಏನ್ ತಿನ್ನಕ್ ಆಗಲ್ಲ. ಹಾ, ಹೊಟ್ಟೆಗ್ ನಮ್ಗೆ.
ಆಗಲ್ಲ, ಅಡಿಕೆ ತಿನ್ನಕ್ಕಾಗಲ್ಲ, ಈಗೇನ್ ಕಾಫಿ ಬೀಜ ತಿನ್ನಕ್ಕಾಗಲ್ಲ, ಮೆಣಸಿನಕಾಯಿನ ಮೆಣಸನ್ನ ತಿನ್ನಕ್ಕಾಗಲ್ಲ.
ಹೌದು ಹೌದೌದು ಹೌದೌದು.
ಅವೆಲ್ಲ ಬೇಕು, ಆದ್ರೆ ಜೀವನಕ್ಕಲ್ಲ ಅದು.
ಬೇಕು. ಹ್ಮ್, ಇದು ಅನಿವಾರ್ಯ, ಇದು ಅನಿವಾರ್ಯ.
ಇದು ಅನಿವಾರ್ಯ, ಇದು ಇಂಪಾರ್ಟೆಂಟ್, ಆರಿಸ್ಲೇಬೇಕು.
ಆ, ಇದಕ್ಕೆ ಸರ್ಕಾರ ಗಮನ ಹರಿಸ್ಲೇಬೇಕು. ಇದಕ್ಕೆ ಏನ್ ಮಾಡ್ಬೇಕಂದ್ರೆ ನೀವು ಹೇಳೋ ಪ್ರಕಾರ ಏನ್ ಮಾಡ್ಬೇಕು, ಪ್ರೋತ್ಸಾಹ ಧನ ಕೊಡ್ಬೇಕು ಅವರಿಗೆ.
ಹಾ, ಪ್ರೋಸ್ ಕೊಡ್ಬೇಕು. ಈಗ ಏನ್ ಗದ್ದೆ ತೋಟ ಆಗಿದಾವೋ ಅಂತವೆಲ್ಲ ಏನ್ ಆಗ್ಬೇಕಂದ್ರೆ ಇನ್ನು ರೈತರಿಗೆ ಬೆಲೆ ಕೊಟ್ಟು ಅವ್ರಿಗೊಂದು ಈ ಭತ್ತಕ್ಕೊಂದು ಒಳ್ಳೆ ವ್ಯಾಲ್ಯೂ ಕೊಟ್ರೆ, ಅದಕ್ಕೊಂದು ಒಳ್ಳೆ ಬೆಲೆ ಕೊಟ್ರೆ, ಈ ತೋಟ ಏನ್ ಗದ್ದೆಲ್ ಆಗಿದಾವ ಅದನ್ನೆಲ್ಲ ಇಳುವರಿ ಮಾಡಿ ಎಲ್ಲಾ ಗದ್ದೆ ಮಾಡ್ಬೇಕು, ರೈತರೆಲ್ಲ ಗದ್ದೆ ಮಾಡಿ ಗದ್ದೆ ಭತ್ತ ಬೆಳಿಬೇಕು ಅನ್ನೋದನ್ನ ನಾನು ಹೇಳಕ್ ಇಷ್ಟಪಡ್ತೀನಿ.
ಹ್ಮ್ ಹೌದು ಹೌದು. ನಿಮ್ದೊಂದು ಸಂದೇಶ.
ಹಾ ಹಾ
ಯಾಕಂದ್ರೆ ನಿಮ್ದಂತಲ್ಲ, ಇಡೀ ಮನುಕುಲಕ್ಕೆ ಸಂಬಂಧಪಟ್ಟಿರೋ ಇದು ವಿಚಾರ.
ವಿಚಾರ ಪ್ರಾಣಂ
ಅನ್ನಂ ಪ್ರಾಣಂ, ಅನ್ನ ಇಲ್ದಿದ್ರೆ ಮನುಷ್ಯ ಇಲ್ಲ. ಈ ಕಡೆ ಗಮನ ಕೊಡ್ತಿಲ್ಲ, ಬರೀ ರಾಜಕೀಯ ರಾಜಕೀಯ ಅಂತ ಹೋಗ್ತಾ ಇದ್ದಾರೆ.
ಇಲ್ಲ. ಹಾ, ರಾಜಕೀಯ ಅವ್ರಿಗೇನ್ ಬೇಕು ರಾಜಕೀಯದಲ್ಲಿ? ಅವನ್ ಧರ್ಮ ಅದು, ಇವನ್ ಧರ್ಮ ಇದು, ಇವನ್ ಹೊಡೆದಾಡು ಅವನ್ ಹೊಡೆದಾಡು, ಕತ್ತಿ ಕೊಡ್ಲಿ ಕೊಟ್ಟು ಹೊಡೆದಾಡ್ತಾರೆ.
ಹೌದು,
ಆದ್ರೆ ಅವರಿಗೆ ಕತ್ತಿ ಹಿಡಿಯಕ್ಕಾದ್ರೂ ಬಲ ಬೇಕಲ್ಲ, ಅವ್ರಿಗೆ ಬಲ ಬೇಕಲ್ಲ.
ಹಾ, ಕರೆಕ್ಟ್ ಹೇಳಿದ್ರಿ.
ಬಲ ಬೇಕು ಅಂದ್ರೆ ಇದರಿಂದ ಬರ್ಬೇಕು, ಇದಕ್ಕೆ ಫಸ್ಟ್ ಪ್ರಾಮುಖ್ಯ ಕೊಡ್ಬೇಕು ಅನ್ನೋದೇ ನಾನು.
ಹೌದು, ಇದು ಬೇಕು. ಹಾ, ಕೊಡ್ಬೇಕು ಖಂಡಿತ. ಇದು ಹಾ, ಹೌದು.
ಈ ಜಿಮ್ಮಿಗೆ ಹೋಗ್ತಾರೆ ಕೆಲವರು, ಬಾಡಿ ಬರ್ಸ್ಕೊಳ್ತಾರೆ, ಜಿಮ್ಮಿಗೆ ಹೋಗ್ತಾರೆ, ಒಳ್ಳೊಳ್ಳೆ ವಿಟಮಿನ್ ಎಂ ಫುಡ್ ಎಲ್ಲ ತಿಂತಾರೆ.
ಹಾ ಹಾ, ಹೌದು.
ತಿಂದು ಅವ್ರಿಗೆ ಏನಾಗುತ್ತೆ ಅಂದ್ರೆ ಅವ್ರಿಗೆ ಆ ಜಿಮ್ ಮಾಡಕ್ಕೂ ಅವ್ರಿಗೆ ಸ್ಟ್ರೆಂತ್ ಬರಕ್ಕೂ ಪಾಕ್ ಬೇಕು, ಇದೇ ಬೇಕು.
ಪವರ್, ತಾಕತ್ತು, ಎಲ್ಲ ಆಹಾರನೂ ಬೇಕು.
ಆ ಈ ಜಿಮ್ ಮಾಡ್ಕೊಂಡು ನಾನು ಹೇಳೋದು ಒಂದು, ಆ ಫೆಬ್ರವರಿ ತಿಂಗಳು ಮಾರ್ಚ್ ತಿಂಗಳಲ್ಲಿ ಬರ್ಲಿ, ಜಿಮ್ಮೆ ಬೇಡ ಅವರಿಗೆ, ಮಾರ್ಚ್ ತಿಂಗಳಲ್ಲಿ ಬರ್ಲಿ.
ಹಾ, ರಾಗಿ ಇರ್ಬೋದು, ಜೋಳ ಇರ್ಬೋದು. ಹಾ ಹಾ ಹಾ
ಮಾರ್ಚ್ ಏಪ್ರಿಲ್ ಮೇ ಮೂರ್ ತಿಂಗಳು ನಮ್ ಜೊತೆ ಇರ್ಲಿ ಗದ್ದೆಲ್ಲಿ, ಗದ್ದೆ ಟೈಮಲ್ಲಿ ಅವ್ರಿಗೆ ಜಿಮ್ಮೆ ಬೇಡ.
ಹಾ ಹಾ.
ಇದ್ರಷ್ಟು ಇದ್ರಲ್ಲಿ ಬರೋ ತಾಕತ್ ಇದೆಯಲ್ಲ, ಆ ಸಿಕ್ಸ್ ಪ್ಯಾಕ್ ಈ ತಾಕತ್ ಇದೆಯಲ್ಲ, ಇದು ಯಾವ ಜಿಮ್ ಅಲ್ಲೋ ಯಾವ ಮೊಟ್ಟೆಲ್ಲೋ ಈಗ ಸಿಗುತ್ತಲ್ಲ ಬಾಯ್ಲರ್ ಮೊಟ್ಟೆ, ಅದ್ರಲ್ಲೂ ಸಿಗಲ್ಲ.
ನಿಮ್ ತರ ಸಿಕ್ಸ್ ಪ್ಯಾಕ್ ಹಾಕ್ತಾರೆ. ಹೌದು. ಹ್ಮ್. ಹಾ.
ಇದ್ರಲ್ಲಿ ಸಿಗೋ ತಾಕತ್ತೇ ಬೇರೆ.
ಹಾ.
ಇದ್ರಲ್ಲಿ ಸಿಗೋ ತಾಕತ್ ಇದೆಯಲ್ಲ, ಇದ್ರಲ್ಲಿ ಗದ್ದೆ ಊಡೋದ್ರಿಂದ ಹಿಡ್ದು, ಪೈರ್ ಹಾಕೋದ್ರಿಂದ ಹಿಡ್ದು, ನಾಟಿ ಮಾಡೋದ್ರಿಂದ ಹಿಡ್ದು, ಕುಯ್ಲಿಂದ ಹಿಡ್ದು, ಒಕ್ಲಾಟದಿಂದ ಹಿಡ್ದು ಎಲ್ಲದ್ರಲ್ಲಿ ಇದ್ರಲ್ಲಿ ಆರೋಗ್ಯವಾಗಿ ಅವನು ಜಿಮ್ಮೆ ಬೇಡ.
ಹಾ. ಹಾ.
ಒಂದು ಐವತ್ತು ವರ್ಷ ಪಿಜ್ಜಾ ಬರ್ಗರ್ ತಿಂದು ಬದುಕೋನು ಇದನ್ನ ತಿಂದು ಎಪ್ಪತ್ತು ವರ್ಷ ಎಪ್ಪತ್ತು ವರ್ಷ ಕೊಡಬಲ್ಲೆ, ಇಪ್ಪತ್ತು ವರ್ಷ ಜಾಸ್ತಿ ಕೊಡಬಲ್ಲೆ.
ಹಾ. ನೂರು ವರ್ಷ. ಹಾ. ಹಾ. ಹಾ.
ನೂರು ವರ್ಷ ಇತ್ತು ಆಗ. ಈಗ ಇದು ತಿಂದು ಇದಕ್ ಬರೋ ಮಿಕ್ಸಿಂಗ್ ಫುಡ್ ನಾನು ಹೇಳಲ್ಲ.
ಅದೇ.
ಹಾ, ಇಷ್ಟೇ.
ಆಯ್ತು, ಬಹಳ ಒಳ್ಳೆ ಮಾಹಿತಿ ಕೊಟ್ರಿ, ನನಗಂತೂ ತುಂಬಾ ಖುಷಿ ಆಯ್ತು.
ಹಾ ಹಾ
ಇದು ಸರ್ಕಾರ ತನಕ ತಲುಪಲಿ, ಇದು ಎಲ್ಲ ಒಳ್ಳೆ ಕೆಲಸ ಮಾಡಿ.
ತಲುಪ್ಲಿ ಎಲ್ಲರೂ. ಹಾ, ಸರ್ಕಾರದ ನೀವು ಹೇಳಿ, ಸಿದ್ದರಾಮಯ್ಯ ಅವ್ರು ಸಿಕ್ಕಿದ್ರೆ, ಯಾರ ನಮ್ಮ ಬೆಂಗಳೂರಿಗೆ ಹೋದಾಗ ಸಿಕ್ಕಿದ್ರೆ ಅವ್ರಿಗೊಂದ್ ಸ್ವಲ್ಪ ಹೇಳಿ, ಗದ್ದೆ ಬಗ್ಗೆ ಹೇಳಿ.
ಹಾ. ಹಾ. ಆಯ್ತು, ಖಂಡಿತ ಖಂಡಿತ.
ಬರೀ ಅಲ್ಲಿ ಓಟ್ ಇಷ್ಟಿದೆ, ಇಲ್ಲಿ ಓಟ್ ಇಷ್ಟಿದೆ, ಅವ್ರನ್ನ ಒಳಗಾಕನ ಇವ್ರನ್ನ ಒಳಗಾಕನ ನನ್ ತಲೆಗೆ ಹುಳ ಬಿಡೋದ್ ಬಿಟ್ಟು ನೆನ್ಪಿಲ್ಲ ನೆನ್ಪಿಲ್ಲ.
ಹಾ. ಹಾ. ದಿನ ದಿನ ತಿನ್ನೋ ಅನ್ನದ ನೆನಪಿಲ್ಲ ಯಾರಿಗೂ.
ರೈತರು ಏನ್ ಮಾಡ್ತಿದಾರೆ ಅಂತ ತಿರುಗಿ ನೋಡೋರಿಲ್ಲ. ನಮ್ಮಲ್ಲೂ ಇದಾರೆ ಕೆಲವರು ರಾಜಕೀಯದವರು, ಇಂಥವಕ್ಕೆಲ್ಲ ಇಲ್ಲ. ಒಂದು ಸ್ಟೇಜ್ ಸಿಕ್ತು ಅಂದ್ರೆ ನಾಲ್ಕು ಭಾಷಣ ಮಾಡಕ್ಕಿದ್ದಾರೆ.
ಹ್ಮ್. ಹಾ.
ಆ, ಇಂಥವಕ್ಕೆಲ್ಲ ಪ್ರಾಮಾಣಿಕತೆ ಕೊಡಲ್ಲ.
ಇಂಥವು ಮುಖ್ಯವಾದ ವಿಚಾರಕ್ಕೆ ತಲೆ ಹಾಕಲ್ಲ.
ಇದು ಇದು ಕೊಡ್ತಾರೆ, ಏನು ಭರವಸೆ ಕೊಡ್ತಾರೆ.
ಹಾ. ಹಾ, ಏನು ಕೋಟ? ಹಾ.
ಓ ಹಿಂಗಾಯ್ತಾ, ನಾ ಬರ್ತೀವಿ, ನಾನು ನಾಳೆ ಬರ್ತೀನಿ, ನಾಡ್ದು ಬರ್ತೀನಿ, ಅದೇನಾಗಿದೆ ಎಷ್ಟು ಹಾನಿಯಾಗಿದೆ ಬರ್ಕೊಂಡು ಹೋಗ್ತೀನಿ, ನಾನು ನಾಳೆ ಬರ್ತೀನಿ ಅಂತಾರೆ.
ಹಾ. ಹಾ. ಹಾ.
ಬರೋರು ಯಾರು ಇಲ್ಲ.
ಹಾ.
ನಮ್ ತಲೆಗೆ ನಮ್ ಕೈ ಅಷ್ಟೇ.
ಹ್ಮ್. ಹೌದು. ಹಾ. ಆಯ್ತು, ಖಂಡಿತ ನಿಮ್ಮ ಸಂದೇಶನ ಎಲ್ಲ ಕಡೆ ತಲುಪಿಸ್ತೀನಿ ನಾನು.
ಹಾ ಹಾ ಖಂಡಿತ ತಲುಪ್ಸಿ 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 ಬೇಕು.
ಹಾ, ಖಂಡಿತ. ಧನ್ಯವಾದ, ಧನ್ಯವಾದ.
ಆಳ್ಮೂಳು ಅರ್ಧಂಬರ್ಧಂ ಬಟ್ಟೆ ಹಾಕೊಂಡು ಕುಣ್ಕೋರ್ನವ್ರನ್ನೆಲ್ಲ ಕಲಿಸ್ತೀರಲ್ಲ, ಇದ್ ನನಗ್ ತಲುಪ್ಸಿ ಜನಗಳಿಗೆ ಗೊತ್ತಾಗ್ಲಿ.
ಹೌದು. ಹೌದು. ಆಯ್ತು, ಖಂಡಿತ.
ಆಯ್ತು. ಹ್ಮ್.
ಹಾ, ನಾನು ಮರ್ತ್ಬಿಟ್ಟೆ, ನಿಮ್ದೊಂದು ಫೋಟೋ ತೆಕ್ಕೊಳ್ಳೋಣ ಅಂತ.
ಹಾ ಆಯ್ತು ಆಯ್ತು. ಇದು ಇದು ಎಲ್ರಿಗೂ ತಲುಪ್ಸಿ.
ಹ್ಮ್.
ಹಾ ಬನ್ನಿ.
ಹಾ, ಸೂಪರ್ ಆಯ್ತು.
ಹಾ
ಸಿಗೋಣ.
ಆಯ್ತು ಆಯ್ತು, ಕೇಳ್ದೆ ಅಂತ ಹೇಳಿ.
ಆಯ್ತು, ಬೆಂಗಳೂರು ಬಂದ್ರೆ ಫೋನ್ ಮಾಡಿ.
ಹಾ ಹಾ ಎಂ ಜಿ ರೋಡಿಗೆ ಬಂದು ಫೋನ್ ಮಾಡ್ತೀನಿ ಆರು ಗಂಟೆಗೆ ಟ್ರೈನಿಂಗ್ ಕೊಡಕ್ಕೆ.
ಆಯ್ತು ಆಯ್ತು. ಹಾ.
ಹಾ.